ಮಾಡಬೇಕು ಅಂತೇಳಿ ಕಳೆದ ವರ್ಷನೂ ಹಿಂಗೆ ಮಾಡಿದ್ರು. ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇದು, ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಇವತ್ತು ಹೇಳಿದ್ದೀನಿ, ಪತ್ರನೂ ಬರೀತಾ ಇದ್ದೀನಿ ಅವ್ರಿಗೆ. ಮಾಡಬೇಕು ಅಂತೇಳಿ ಕಳೆದ ವರ್ಷನೂ ಹಿಂಗೆ ಮಾಡಿದ್ರು. ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇದು, ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಇವತ್ತು ಹೇಳಿದ್ದೀನಿ, ಪತ್ರನೂ ಬರೀತಾ ಇದ್ದೀನಿ ಅವ್ರಿಗೆ. ಮಾಡಬೇಕು ಅಂತೇಳಿ ಕಳೆದ ವರ್ಷನೂ ಹಿಂಗೆ ಮಾಡಿದ್ರು. ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇದು, ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಇವತ್ತು ಹೇಳಿದ್ದೀನಿ, ಪತ್ರನೂ ಬರೀತಾ ಇದ್ದೀನಿ ಅವ್ರಿಗೆ. ಮಾಡಬೇಕು ಅಂತೇಳಿ ಕಳೆದ ವರ್ಷನೂ ಹಿಂಗೆ ಮಾಡಿದ್ರು. ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇದು, ಕನ್ನಡಿಗರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಇವತ್ತು ಹೇಳಿದ್ದೀನಿ, ಪತ್ರನೂ ಬರೀತಾ ಇದ್ದೀನಿ ಅವ್ರಿಗೆ.
Nandini, Bharat News T V, Mysore.